ಆತ್ಮೀಯರೇ, ಜಗತ್ತಿನ ಬಹುತೇಕ ಭಾಗಗಳಲ್ಲಿ ಎಂಬತ್ತು ವರ್ಷ ದಾಟುವುದೇ ಒಂದು ದೊಡ್ಡ ವಿಷಯ. ಆದರೆ ಜಪಾನಿನ ಒಂದು ಪುಟ್ಟ ದ್ವೀಪದ ಸಮೂಹದಲ್ಲಿ ನೂರು ವರ್ಷ ದಾಟಿದವರು ಸಾವಿರಾರು ಜನರಿದ್ದಾರೆ. ಅದುವೇ ಓಕಿನಾವಾ. ಈ ಜಪಾನಿನ ಓಕಿನಾವಾ ಇಲ್ಲಿನ ಜನರಿಗೆ ಕ್ಯಾನ್ಸರ್ ಆಗಿರಬಹುದು, ಹೃದಯಾಘಾತ ಸಮಸ್ಯೆ ಅಥವಾ ಮಧುಮೇಹದಂಥ ಕಾಯಿಲೆಗಳು ಬರುವುದು ತುಂಬ ಅಪರೂಪ. ಇವರ ದೀರ್ಘಾಯುಷ್ಯದ ಹಿಂದೆ ಕೇವಲ ಅದೃಷ್ಟ ಇಲ್ಲ, ಬದಲಾಗಿ ಒಂದು ಬಲವಾದ ವೈಜ್ಞಾನಿಕ ಜೀವನ ಶೈಲಿಯಿಂದ ಮತ್ತು ಅವರ ಒಂದು ಓಕಿನಾವಾ ಜನರ ಆಹಾರ ಮತ್ತು ಜೀವನ ಕ್ರಮದ ರಹಸ್ಯಗಳನ್ನು ತಿಳಿಸುವಂಥ ಒಂದು ಚಿಕ್ಕ ಪ್ರಯತ್ನ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ವಿಡಿಯೋ ಒಂಚೂರು ಲೆಂತಿ ಆಗಬಹುದು, ಸೊ ಯಾವುದೇ ಕಾರಣಕ್ಕೂ ವಿಷಯವನ್ನ ಮಿಸ್ ಮಾಡ್ಕೊಳ್ಬೇಡಿ. ಹಾಗಾದ್ರೆ ಏನಿದು ಓಕಿನಾವಾ ಆಹಾರ ಪದ್ಧತಿ ಅಂತ ನಾವೆಲ್ಲರೂ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ನಮಗೆ ಗೊತ್ತಾಗಿದ್ದು, ಓಕಿನಾವಾ ಜನರ ಆಹಾರವು ಶೇಕಡ ಎಂಬತ್ತರಷ್ಟು ಸಸ್ಯಾಹಾರಿ ಮೂಲವಾಗಿದ್ದು, ಅವರ ಆಹಾರದ ವಿಶೇಷತೆಗಳು ಏನು ಅಂತ ನಾವು ಸ್ವಲ್ಪದರಲ್ಲೇ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದರೆ, ಅದರಲ್ಲಿ ಪ್ರಮುಖವಾಗಿ ಮೊಟ್ಟ ಮೊದಲನೇದಾಗಿ ಬರುವಂಥದ್ದು ಸ್ವೀಟ್ ಪೊಟ್ಯಾಟೊ, ಸಿಹಿಗೆಣಸು. ನೋಡಿ ಆತ್ಮೀಯರೇ, ನಾವು ಸಾಮಾನ್ಯವಾಗಿ ನಮ್ಮ ಇಂಡಿಯನ್ಸ್ ಅಕ್ಕಿ ಅಥವಾ ಗೋಧಿಯನ್ನ ಹೆಚ್ಚು ಬಳಕೆ ಮಾಡ್ತೇವೆ. ಆದರೆ ಓಕಿನಾವಾ ಜನರು ಶಕ್ತಿಯ ಮೂಲವಾಗಿ ಈ ಸಿಹಿ ಗೆಣಸನ್ನ ಹೆಚ್ಚಾಗಿ ಬಳಕೆ ಮಾಡ್ತಾರೆ. ಯಾಕಂದ್ರೆ ಇದರಲ್ಲಿ ಆಂಥೋಸಯಾನಿನ್ ಅನ್ನುವಂಥ ಒಂದು ಪ್ರಬಲ ಆಂಟಿ ಆಕ್ಸಿಡೆಂಟ್ ಇದ್ದು, ಇದು ವಯಸ್ಸಾಗುವ ಪ್ರಕ್ರಿಯೆಯನ್ನ ನಿಧಾನವಾಗಿಸುತ್ತೆ. ಇದರಿಂದಾಗಿ ಅವರ ವಯಸ್ಸು ನವಯುವಕರಂತೆ ಯುವತಿಯರಂತೆ ಯಾವಾಗಲೂ ನೋಡ್ಲಿಕ್ಕೆ ಸಿಗುತ್ತೆ. ಇದಕ್ಕೆ ಮೂಲ ಕಾರಣ ಸ್ವೀಟ್ ಪೊಟ್ಯಾಟೊ. ಇನ್ನು ಎರಡನೆಯದಾಗಿ ವೀಕ್ಷಕರೇ, ಹಾಗಲಕಾಯಿ, ಬಿಟರ್ ಗಾರ್ಡ್. ಇಲ್ಲಿನ ಜನರು ಏನ್ ಮಾಡ್ತಾರೆ, ಹಾಗಲಕಾಯಿಯನ್ನ ಹೇರಳವಾಗಿ ಸೇವನೆ ಮಾಡ್ತಾರೆ. Because of ಇದು ರಕ್ತದಲ್ಲಿನ ಸಕ್ಕರೆ ಅಂಶವನ್ನ ಕಡಿಮೆ ಮಾಡಲಿಕ್ಕೆ, ನಿಯಂತ್ರಣದಲ್ಲಿಡಲಿಕ್ಕೆ ಸಹಾಯ ಮಾಡ್ತದೆ. ಇದು ನಾನು ಹೇಳುವಂಥದ್ದಲ್ಲ ವೀಕ್ಷಕರೇ, ಅದೆಷ್ಟೋ ವಿಜ್ಞಾನಗಳು, ರಿಸರ್ಚ್ಗಳು ಇದನ್ನ ಸಾಬೀತುಪಡಿಸಿವೆ. ಇನ್ನು ಮೂರನೆಯದಾಗಿ ಸೋಯಾ ಮತ್ತು ಸಮುದ್ರದ ಪಾಚಿ. ಇವರು ಮಾಂಸ ಆಹಾರಕ್ಕಿಂತ ಹೆಚ್ಚಾಗಿ ಟೋಫು ಮತ್ತು ಸಮುದ್ರದ ಪಾಚಿಗಳನ್ನ ಹೆಚ್ಚಾಗಿ ಬಳಕೆ ಮಾಡ್ತಾರೆ. ಇದರಲ್ಲಿ ಪ್ರೋಟೀನ್ ಮತ್ತು ಖನಿಜಾಂಶಗಳು ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೆ ಸಿಗುತ್ತವೆ. ಇದರ ಒಟ್ಟೊಟ್ಟಿಗೆ ಅವರು ಸ್ಟ್ರಿಕ್ಟ್ಲಿ ಫಾಲೋ ಮಾಡುವಂಥ ಒಂದು ನಿಯಮ ಅಂದ್ರೆ ಹರ ಹಚಿ ಬೂ. ಏನಿದು ಹರ ಹಚಿ ಬೂ ಅಂತ ನೀವೆಲ್ಲರೂ ಸ್ವಲ್ಪ ಇದರ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ರೆ ನೋಡಿ ವೀಕ್ಷಕರೇ, ವಿಜ್ಞಾನ ಮತ್ತು ರಿಸರ್ಚ್ ಪ್ರಕಾರ ಅತಿ ಹೆಚ್ಚು ತಿನ್ನುವುದು ಜೀವಕೋಶಗಳಿಗೆ ಒತ್ತಡ ಉಂಟು ಮಾಡ್ತದೆ.
ಇನ್ನು ಈ ಓಕಿನಾವಾ ಜನರು ಹರ ಹಚಿ ಬೂ ಎಂಬ ತತ್ವವನ್ನ ಪಾಲನೆ ಮಾಡ್ತಾರೆ. ಅಂದ್ರೆ ಹೊಟ್ಟೆ ಪೂರ್ತಿ ತುಂಬುವ ಮೊದಲೇ, ಅಂದ್ರೆ ಶೇಕಡಾ ಎಂಬತ್ತರಷ್ಟು ಹೊಟ್ಟೆ ತುಂಬಿದ ತಕ್ಷಣ ಊಟವನ್ನ ಸ್ಟಾಪ್ ಮಾಡ್ತಾರೆ. ಆದ್ರೆ ದುರಾದೃಷ್ಟ ನಮ್ಮ ಇಂಡಿಯನ್ಸ್ ಮತ್ತು ನಾವೆಲ್ಲರೂ ಏನ್ ಮಾಡ್ತಾ ಇದ್ದೀವಿ, ತಿಂದ ತಕ್ಷಣ ಪದೇ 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 ತಿನ್ನುವಂಥ ಹವ್ಯಾಸವನ್ನು ಬೆಳೆಸ್ಕೊಂಡಿದ್ದೀವಿ. ಇದೇ ನಮಗೆ ಮಾರಕವಾಗಿ ಕಾಡ್ತಾ ಇದೆ. ಆದರೂ ನಾವು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇವರ ಈ ಹರ ಹಚಿ ಬೂ ಅನ್ನುವಂಥ ಒಂದು ನಿಯಮದಿಂದ ದೇಹಕ್ಕೆ ಕಡಿಮೆ ಕ್ಯಾಲರಿಗಳು ಸಿಗ್ತವೆ. ಅಂದ್ರೆ ಕ್ಯಾಲೋರಿ ರಿಸ್ಟ್ರಿಕ್ಷನ್. ಈ ಕ್ಯಾಲೋರಿ ರಿಸ್ಟ್ರಿಕ್ಷನ್ ಅನ್ನುವಂಥದ್ದು ದೀರ್ಘಾಯುಷ್ಯಕ್ಕೆ ಪೂರಕವೆಂದು ಸಂಶೋಧನೆಗಳು ರಿಸರ್ಚ್ ಪ್ರಕಾರ ರಿಸರ್ಚ್ ಮುಖಾಂತರ ಸಾಬೀತುಪಡಿಸಿವೆ. ಇದು ಜೀರ್ಣಕ್ರಿಯೆಯನ್ನ ಸುಲಭಗೊಳಿಸಿ ದೇಹದಲ್ಲಿ ಉರಿಯೂತವನ್ನ, I mean inflammation ಅನ್ನ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಯಾವುದು? ಈ ಹರ ಹಚಿಬು ಅನ್ನುವಂಥ ಒಂದು ನಿಯಮ. ಈ ವಿಷಯ ನಾವೆಲ್ಲರೂ ಆಳವಾಗಿ ಅರ್ಥ ಮಾಡ್ಕೊಳ್ಬೇಕು ವೀಕ್ಷಕರೇ. ಯಾಕಂದ್ರೆ ಜೀವನಕ್ಕೆ ಗುರಿ ಮತ್ತು ಮೌಲ್ಯ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡುತ್ತೆ. ಒಂದು ವೇಳೆ ಈ ಗುರಿ ಮತ್ತು ಮೌಲ್ಯ ನಮ್ಮ ಜೀವನದಲ್ಲಿ ಇಲ್ಲವಾದ್ರೆ ಜೀವನಕ್ಕೆ ಬೆಲೆಯೇ ಇಲ್ಲ. ಹೌದು ವೀಕ್ಷಕರೇ, ಏನಿದು ಈ ರೀತಿ ಹೇಳ್ತಾ ಇದ್ದಾರೆ ಅಂತ ನೀವೆಲ್ಲರೂ ಅನ್ಕೊಳ್ತಾ ಇರಬಹುದು. ಆದರೆ ಇದು ನಾನು ಹೇಳುವಂಥದ್ದಲ್ಲ. ಈ ಒಂದು ನಿಯಮವನ್ನ ಅರಿತು ಬೆರೆತು ಸುಖಿಯಾಗಿ ಜೀವನ ನಡೆಸುವಂತ ಆ ಓಕಿನಾವಾ ದ್ವೀಪದ ಜನು ಸ ಜನಸಮೂಹವೇ ಹೇಳುವಂಥದ್ದು. ಅದುವೇ ಇಕಿಗಾಯ್ ಮತ್ತು ಮೋಯ್. ಈ ಇಕಿಗಾಯ್ ಮತ್ತು ಮೋಯ್ ಅಂದ್ರೆ ಆರೋಗ್ಯ ಅಂದ್ರೆ ಕೇವಲ ಶಾರೀರಿಕವಲ್ಲ, ಬದಲಾಗಿ ಮಾನಸಿಕವೂ ಹೌದು. ಸೊ ಹಾಗಾದ್ರೆ ನೀವೆಲ್ಲರೂ ಅನ್ಕೊಳ್ಬಹುದು, ಈ ಇಕಿಗಾಯ್ ಮತ್ತು ಮೋಯ್ ಅಂದ್ರೆ ಏನು, ಇದನ್ನು ಸ್ವಲ್ಪ ಸವಿಸ್ತಾರವಾಗಿ ತಿಳಿಸುವಂತ ಪ್ರಯತ್ನ ಮಾಡಿ ಅಂತ ಕೇಳಿದಾಗ ನೋಡಿ ಆತ್ಮೀಯರೇ, ಈ ಇಕಿಗಾಯ್ ಪ್ರತಿಯೊಬ್ಬ ಓಕಿನಾವಾ ನಿವಾಸಿಯು ತನ್ನ ಜೀವನದ ಉದ್ದಕ್ಕೂ ಒಂದು ಗುರಿಯನ್ನ ಹೊಂದಿರ್ತಾರೆ. I mean purpose ಅನ್ನ ಇಟ್ಕೊಂಡಿರ್ತಾರೆ. ಸೊ ಅವರು ಬೆಳಗ್ಗೆ ಎದ್ದ ತಕ್ಷಣ ಕೇಳುವಂತ ಒಂದು ಪ್ರಶ್ನೆ, ನಾನು ಯಾಕೆ ಬದುಕಬೇಕು ಎಂಬ ಪ್ರಶ್ನೆ ಅವರ ಸ್ವಂತ ಉದ್ಭವ ಮಾಡಿಕೊಳ್ತಾರೆ. ಜೊತೆ ಜೊತೆಗೆ ಅವರ ಬಳಿ ಅಷ್ಟೇ ಸ್ಪಷ್ಟವಾಗಿ ಉತ್ತರ ನೋಡ್ಲಿಕ್ಕೆ ಸಿಗುತ್ತೆ. ಇದು ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಿ ಮನಸ್ಸನ್ನ ಚುರುಕಾಗಿರಿಸುತ್ತದೆ. ಹಾಗಾಗಿ ಅವರು ಪ್ರತಿ ಜೀವನದ ಉದ್ದಕ್ಕೂ ಇಕಿಗಾಯಿ ಅನ್ನುವಂಥ ಒಂದು ತತ್ವವನ್ನ ಅಳವಡಿಸ್ಕೊಂಡಿರ್ತಾರೆ. ಈ ಮೋಯ್ ಅಂದ್ರೆ ಏನು ಅಂತ ಕೇಳೋದಾದ್ರೆ, ಮೋಯ್ ಅಂದ್ರೆ ಒಂಟಿಯಾಗಿ ಬದುಕುವುದಲ್ಲ. ಅವ್ರೇನ್ ಮಾಡ್ತಾರೆ, ಚಿಕ್ಕಂದಿನಿಂದಲೇ ಸ್ನೇಹಿತರ ಗುಂಪುಗಳಲ್ಲಿ ಸೇರಿಕೊಳ್ಳುವಂಥದ್ದು ಅಥವಾ ಆರ್ಥಿಕ ಅಥವಾ ಮಾನಸಿಕ ಅಥವಾ ಶಾರೀರಿಕ ಸಂಕಷ್ಟಗಳು ಬಂದಾಗ ಇಡೀ ಗುಂಪು ಏನು ಮಾಡುತ್ತೆ, ಅವರ ಬೆಂಬಲಕ್ಕೆ ನಿಲ್ಲುತ್ತೆ. ಸಾಮಾಜಿಕವಾಗಿ ಬಲವಾಗಿದ್ದಾಗ ಏನಾಗುತ್ತೆ, ಕಾರ್ಟಿಸೋಲ್ ಅನ್ನುವಂಥ ಒಂದು ಹಾರ್ಮೋನ್ ಏನ್ ಮಾಡುತ್ತೆ, ಅದರ ಮಟ್ಟ I mean over secretion ಕಡಿಮೆ ಮಾಡುತ್ತೆ. ಸೊ ನಾವೆಲ್ಲರೂ ತಿಳ್ಕೊಳ್ಬೇಕಾಗಿರುವಂಥದ್ದು ಈ ಇಕಿಗಾಯ್ ಮತ್ತು ಮೋಯ್ ಅಂದ್ರೆ ಏನು ಅಂತ. ಸೊ ಹಾಗಾದ್ರೆ ಈ ಒಟ್ಟೊಟ್ಟಿಗೆ ನಾವು ಇತ್ತೀಚೆಗೆ ತುಂಬಾ ಲೇಜಿ ಆಗಿದ್ದೇವೆ.
ಯಾವುದೇ ಕೆಲಸ ಕಾರ್ಯ ಚಟುವಟಿಕೆ ಮಾಡಲು ಹಿಂದೇಟು ಹಾಕ್ತೀವಿ. ಆದರೆ ಅವರು ಸದಾ ನೈಸರ್ಗಿಕ ಚಟುವಟಿಕೆಯಲ್ಲಿ ತೊಡಗಿರ್ತಾರೆ. ಇಲ್ಲಿನ ಜನರು ಜಿಮ್ಗೆ ಹೋಗೋದೇ ಇಲ್ಲ ವೀಕ್ಷಕರೇ. ಬದಲಾಗಿ ಇವರ ದಿನವಿಡೀ ಚಟುವಟಿಕೆಯಿಂದ ಇರ್ತಾರೆ. I mean ಏನಾದರೂ ಆಕ್ಟಿವಿಟಿ ಮಾಡ್ತಾನೆ ಇರ್ತಾರೆ. ಮನೆ ಕೆಲಸ ಮಾಡುವಂಥದ್ದು, ತೋಟಗಾರಿಕೆ ಮಾಡುವಂಥದ್ದು, ಅಥವಾ ದೈಹಿಕ ನಡಿಗೆ ಮಾಡುವಂಥದ್ದು ಇವರ ದೈನಂದಿನ ಒಂದು ರೂಟೀನ್ ಆಗಿರುತ್ತೆ. ಇನ್ನು ಜೊತೆ ಜೊತೆಗೆ ಈ ನೆಲದ ಮೇಲೆ ವಾಕಿಂಗ್ ಮಾಡುವಂಥದ್ದು ಅಥವಾ ಏಳುವಂಥದ್ದು, ಕೂರುವಂಥದ್ದು. ಇವಾಗ ನಾವು ಇತ್ತೀಚೆಗೆ ಏನು ಮಾಡ್ತಾ ಇದ್ದೀವಿ, ಒಂಚೂರು ಏನಾದರೂ ಶಾಪ್ಗೆ, ಪ್ರೊವಿಷನಲ್ ಸ್ಟೋರ್ಗೆ ಹೋಗಿ ಬರಬೇಕು ಅಂದ್ಕೊಂಡ್ರೆ ನಾವೇನು ಮಾಡ್ತೀವಿ, ಸ್ಕೂಟರ್ ಅಥವಾ ಬೈಕನ್ನು ತಗೊಂಡು ಹೋಗ್ತೀವಿ. ಅಥವಾ ಯಾರೋ ಕರೀತಾ ಇದ್ದಾರೆ ಅಂತ ನಾವು ಏನಾದರೂ ಹೇಳಿದರೆ ಇಮ್ಮಿಡಿಯೇಟಿಗೆ ಬಂದೆ ಒಂದು ಎರಡು ನಿಮಿಷ ತಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಬೈಕು ಅಥವಾ ಕಾರನ್ನು ತಗೊಂಡು ಹೋಗ್ತೀವಿ. ಸೊ ಇದರಲ್ಲಿ ಇದರರ್ಥ ಏನಾಗುತ್ತಂದರೆ ನಮ್ಮಲ್ಲಿ ಲೇಜಿತನ ಜಾಸ್ತಿ ಹಾಗಾಗಿ ಆಗಿದೆ. ಹಾಗಾಗಿ ಏನಂದರೆ ಅವರು ಮಾಡುವಂಥ, ಅವರು ಪಾಲನೆ ಮಾಡುವಂಥ ಈ ನಿಯಮವನ್ನು ನಾವೆಲ್ಲರೂ ಜೀವನದಲ್ಲಿ ರೂಢಿಸ್ಕೊಂಡಿದ್ದೆ ಆದಲ್ಲಿ ಡೆಫಿನೆಟ್ ಆಗಿ ಏನಂದರೆ ನಾವು ಅವ್ರ ಥರ ಜೀವನವನ್ನು ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಲೀಡ್ ಮಾಡ್ಬೋದು. ಇದರಿಂದ ಏನಾಗುತ್ತಂತ ಕೇಳಿದರೆ ಸ್ನಾಯುಗಳು ಬಲ ಆಗ್ತವೆ, ಸ್ನಾಯುಗಳ ಒಂದು ಕೆಪಾಸಿಟಿ ಜಾಸ್ತಿ ಆಗುತ್ತೆ. ವಿಜ್ಞಾನದ ಪ್ರಕಾರ ಇಂಥ ಸಣ್ಣ ಪುಟ್ಟ ಚಟುವಟಿಕೆಗಳು ರಕ್ತ ಪರಿಚಲನೆಯನ್ನು, I mean blood ಫ್ಲೋವನ್ನು ಈಸಿಯಾಗಿ ಸುಧಾರಣೆ ಮಾಡಲಿಕ್ಕೆ ಸಹಾಯ ಮಾಡ್ತವೆ. ಇದರೊಟ್ಟಿಗೆ ಏನಂದರೆ ಹೃದಯದ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಹಾಯ ಮಾಡ್ತವೆ ಅಂತ ವಿಜ್ಞಾನ ಪ್ರೂವ್ ಮಾಡಿದೆ. ಸೊ ಹಾಗಾಗಿ ವೀಕ್ಷಕರೇ, ನಾವು ಲೇಜಿತನವನ್ನು ಬಿಟ್ಟು ಸೊ ಆದಷ್ಟು ಏನಂದರೆ ದೇಹ ದಂಡಿಸುವಂಥ ಕೆಲವೊಂದಷ್ಟು ಕಾರ್ಯಗಳಿಗೆ ಅಥವಾ ಒಂದು ಕೆಲಸಗಳಿಗೆ ಹೆಚ್ಚು ಒತ್ತು ನೀಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರಬೇಕು. ಈ ಆಹಾರ ಅಂತ ಬಂದಾಗ ನಾವೆಲ್ಲ ಏನಿದೆ ಏನಿಲ್ಲ ಅದನ್ನೆಲ್ಲ ಯೋಚನೆ ಮಾಡಿ ಇರೋ ಬರೋ ಆಹಾರವನ್ನು ತಿಂತೇವೆ. ಆದರೆ ಅವರು ಪ್ರತಿಯೊಂದಕ್ಕೂ ಪ್ರತಿಯೊಂದರಲ್ಲೂ ಅದರ ಪ್ರಾಮುಖ್ಯತೆ ಮತ್ತು ಅದರ ಪೋಷಕಾಂಶವನ್ನು ಅರಿತು ಸೇವನೆ ಮಾಡ್ತಾರೆ. ಉದಾಹರಣೆಗೆ ಹೇಳೋದಾದರೆ ಅವರ ಊಟದಲ್ಲಿ ತರಕಾರಿಗಳು ಇರುತ್ತವೆ, ಆದರೆ ಅವರು ಸೇವನೆ ಮಾಡುವಂಥದ್ದು ಊಟದ ಅರ್ಧಕ್ಕಿಂತ ಹೆಚ್ಚು ಭಾಗ ತರಕಾರಿಗಳಿಂದ ಕೂಡಿರ್ತದೆ. ಮತ್ತು ಪ್ರೋಟೀನ್ ಸ್ವಲ್ಪ ಪ್ರಮಾಣದಲ್ಲಿ ಈ ಟೋಫು ಅಥವಾ ಕೆಲವೊಂದಿಷ್ಟು ಮೀನನ್ನು ಸೇವನೆ ಮಾಡ್ತಾರೆ. ಇನ್ನು ಈ ಕಾರ್ಬೋಹೈಡ್ರೇಟ್ ಅಂತ ಬಂದಾಗ ಅವರು ಒಂದು ಸಣ್ಣ ಬೌಲ್ ಏನಂದ್ರೆ ಸ್ವೀಟ್ ಪೊಟ್ಯಾಟೊ ಅಂದರೆ ಸಿಹಿ ಗೆಣಸನ್ನ ಸೇವನೆ ಮಾಡ್ತಾರೆ. ಮತ್ತು ಇಡೀ ದಿನ ಏನು ಮಾಡ್ತಾರೆ, ಧಾನ್ಯಗಳು ಅಥವಾ ಬೇಳೆಗಳು, ಹಣ್ಣುಗಳು ಇವುಗಳನ್ನು ಹೆಚ್ಚಾಗಿ ಸೇವನೆ ಮಾಡ್ತಾರೆ. ಇನ್ನು ಸಕ್ಕರೆ ಅಂತೂ ಅವರು ಕಡಿಮೆ ಬಳಸೋದು, ತೀರಾ ಕಡಿಮೆ, ಲೋ ಜಿ ಐ ಇರುವಂಥ ಶುಗರ್ ಆಗಿರ್ಬೋದು ಅಥವಾ ಹಣ್ಣುಗಳು, ತರಕಾರಿಗಳನ್ನು ಹೆಚ್ಚಾಗಿ ಸೇವನೆ ಮಾಡ್ತಾರೆ. ಇದರೊಟ್ಟೊಟ್ಟಿಗೆ ಅವರು ಇನ್ನೊಂದು ವಿಶೇಷತೆ ಏನಂದ್ರೆ ವೀಕ್ಷಕರೇ, ಇವರ ಆಹಾರದಲ್ಲಿ ಸಂಸ್ಕರಿಸಿದ ಸಕ್ಕರೆ ಮತ್ತು ಉಪ್ಪಿನ ಬಳಕೆ ತೀರಾ ಕಡಿಮೆ ಇರುತ್ತೆ. I mean processed food ಮತ್ತು ಏನಂದ್ರೆ ಪ್ಯಾಕೆಟ್ ಸ್ಟೋರ್ ಫುಡ್ಗಳನ್ನೇನಂದ್ರೆ ತುಂಬಾ ಕಡಿಮೆ ಇರುತ್ತೆ.
ಉದಾಹರಣೆಗೆ ಹೇಳೋದಾದ್ರೆ ಈ ಮಾಂಸಾಹಾರ, ರೆಡ್ ಮೀಟ್, ಕೆಂಪು ಮಾಂಸ, ಅದನ್ನ ಅವರು ಬಳಸುವಂಥದ್ದು ಕೇವಲ ವಿಶೇಷ ಸಂದರ್ಭಗಳಲ್ಲಿ, ಒಕ್ಯಾಷನ್ಗಳಲ್ಲಿ ಬಳಸ್ತಾರೆ. ಆದರೆ ನಾವು ಇಂಡಿಯನ್ಸ್ ಆ ಆ ರೀತಿಯಲ್ಲ. ಆ ಒಂದು ನಾನ್ ವೆಜ್ ಅನ್ನುವಂಥದ್ದು ನಮ್ಮ ದೈನಂದಿನ ಆಹಾರವಾಗಿ ಮಾರ್ಪಾಟಿದೆ. ಹಾಗಾಗಿ ನಾವು ಆ ಕೆಂಪು ಏನು ಮೀಟ್ ಇದೆ ಅಥವಾ ನಾನ್ ವೆಜ್ ಇದೆ, ಅದನ್ನು ಇತಿ ಮಿತಿಯಾಗಿ ಬಳಸುವಂಥದ್ದು ಸೂಕ್ತ. ಇವರು ಈ ಹರ ಹಚಿಬು ಒಂದು ನಿಯಮ ಪಾಲನೆ ಮಾಡೋದ್ರಿಂದ ಏನಾಗುತ್ತೆ, ಅವರು ತಟ್ಟೆಯಲ್ಲಿ ಎಷ್ಟೇ ಪೌಷ್ಟಿಕ ಆಹಾರ ಇದ್ರೂ ಹೊಟ್ಟೆ ಶೇಕಡ ಎಂಬತ್ತರಷ್ಟು ತುಂಬಿದೆ ಅಂತ ಅಂದ್ರೆ ತಕ್ಷಣ ಅವರು ಊಟವನ್ನ ಸ್ಟಾಪ್ ಮಾಡ್ತಾರೆ, ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಅದ್ರ ಮೇಲೆ ಯಾವುದೇ ರೀತಿಯ ಒಂದು ತುತ್ತನ್ನ ಬಾಯಿಗೆ ಅವರು ಹಾಕೋದಿಲ್ಲ. ಇವರ ಇನ್ನೊಂದು ವಿಶೇಷತೆ ಏನಂದ್ರೆ ಆತ್ಮೀಯರೇ, ನಾವು ಇಂಡಿಯನ್ಸ್ ಮೂರು ಹೊತ್ತು ಏನಂದ್ರೆ ಟೀ ಕಾಫಿ ಬೇಕೇ ಬೇಕು, ಟೀ ಕಾಫಿ ಇಲ್ಲ ಅಂದ್ರೆ ನನಗೆ ಆಗೋದಿಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಟ್ ಈ ಓಕಿನಾವಾ ಜನರು ಏನ್ ಮಾಡ್ತಾರೆ ಅಂದ್ರೆ ಈ ಟೀ ಕಾಫಿಯ ಬದಲಾಗಿ ಅವರು ಕುಡಿಯುವಂಥದ್ದು ಜಾಸ್ಮಿನ್ ಟೀ, ಮಲ್ಲಿಗೆ ಟೀ, ಅಥವಾ ಹೈಬಿಸ್ಕಸ್ ಟೀ, ದಾಸವಾಳದ ಟೀ, ಅಥವಾ ಟರ್ಮರಿಕ್ ಟೀ, ಅರಿಶಿಣದ ಟೀ, ಅಥವಾ ತುಳಸಿ ಟೀ. ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ, ಅವರೇ ಇಷ್ಟು ಕಟ್ಟುನಿಟ್ಟಾಗಿ ನಿಯಮವನ್ನ ಪಾಲನೆ ಮಾಡ್ತಾ ಇರುವಾಗ ನಾವ್ಯಾಕೆ ಇದನ್ನ ಪದೇ ಪದೇ ಬೇಕು ಅನ್ನುವಂಥ ಹವ್ಯಾಸ ಮತ್ತು ನಮಗೆ ಬಯಕೆ ಉಂಟಾಗ್ತಿದೆ ಅಂತ ನಾವೆಲ್ಲರೂ ಅರ್ಥ ಮಾಡಬೇಕು ಅಲ್ವೇ? ಇನ್ನು ಜೊತೆ ಜೊತೆಗೆ ಅವರು ಈ ಸಮುದ್ರದ ಪಾಚಿ, ಗೆಡ್ಡೆ ಗೆಣಸುಗಳು, ಧಾನ್ಯಗಳು, ತರಕಾರಿಗಳು ಇವರ ದೈನಂದಿನ ಮುಖ್ಯ ಆಹಾರಗಳಾಗಿ ಮಾರ್ಪಾಟಿವೆ. ಸೊ ಇವುಗಳಿಂದ ಏನಾಗುತ್ತೆ ಅಂದ್ರೆ ಅವರ ವಯಸ್ಸು ಮತ್ತು ಮುಖದಲ್ಲಿ ಬರುವಂತಹ ನೆರಿಗೆಗಳು, ಸುಕ್ಕುಗಳು ಏನಂದ್ರೆ ಕ್ರಮೇಣವಾಗಿ ಕಡಿಮೆ ಆಗ್ಲಿಕ್ಕೆ ಸಹಾಯ ಆಗ್ತದೆ. ಇನ್ನು ರಾತ್ರಿ ಊಟವನ್ನ ನಾವೇನು ಇಂಡಿಯನ್ಸ್ ಏನ್ ಮಾಡ್ತಾ ಇದೀವಿ, ಸೊ ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಮಧ್ಯರಾತ್ರಿ ಏನಂದ್ರೆ ಊಟ ಫುಡ್ಡನ್ನು ಆರ್ಡರ್ ಮಾಡಿ ನಾವೆಲ್ಲರೂ ಸೇವನೆ ಮಾಡುವಂಥ ಹವ್ಯಾಸವನ್ನ ಇತ್ತೀಚಿನ ಯುವ ಜನತೆಯಲ್ಲಿ ನಾವು ಬೆಳೆಸ್ಕೊಳ್ತಾ ಇದೀವಿ. ಸೊ ಆಸ್ ಪರ್ ಅಕಾರ್ಡಿಂಗ್ ಏನಂದ್ರೆ ಆಯುರ್ವೇದ ಆಗಿರ್ಬೋದು, ನ್ಯಾಚುರೋಪತಿ ಆಗಿರ್ಬೋದು, ಯಾವುದೇ ಮೆಡಿಕಲ್ ಸಿಸ್ಟಮಲ್ಲಿ ಏನಂದ್ರೆ ಸೂರ್ಯ ಉದಯ ಆಗ್ತಾ ಇದ್ದಂಗೆ ನಾವು ಊಟವನ್ನ ಸೇವನೆ ಮಾಡಬೇಕು. ಸೂರ್ಯ ಅಸ್ತ ಆಗಕ್ಕಿಂತ ಮುಂಚೆ ಏನಂದ್ರೆ ಊಟವನ್ನ ನಾವೆಲ್ಲರೂ ಕಂಪ್ಲೀಟ್ ಆಗಿ ನಮ್ಮ ಡಿನ್ನರ್, ನೈಟ್ ಡಿನ್ನರ್ ಏನಂದ್ರೆ ಕಂಪ್ಲೀಟ್ ಆಗಿರಬೇಕು. ಸೊ ಆ ಊಟ ಆದ ತಕ್ಷಣ ಒಂದು ಮೂವತ್ತು ನಿಮಿಷ ನಾವು ಎಲ್ಲರೂ ವಾಕಿಂಗ್ ಮಾಡಿ ನಿದ್ರೆಗೆ ಜಾರಬೇಕು. ಸೊ ಅದನ್ನೇ ನಾವು ಹೇಳೋದು ಏನಂದ್ರೆ early to bed, early to wake up. So ಇನ್ನು ರಾತ್ರಿ ನಾವು ಏಳುವರೆ ಗಂಟೆಗೆ, ಸೆವೆನ್ ತರ್ಟಿಗೆ ಏನಂದ್ರೆ ಆದಷ್ಟು ಊಟ ಮಾಡುವಂಥದ್ದು ಉತ್ತಮ. ಸೊ ಈ ಊಟದಲ್ಲಿ ಏನು ಇರಬೇಕು ಅಂದ್ರೆ ಹಗುರವಾದ ತರಕಾರಿ ಅಥವಾ ಸೂಪು ಅಥವಾ ಬಾರ್ಲಿ ಗಂಜಿ, ಲಿಕ್ವಿಡ್ ಫುಡ್ ಜಾಸ್ತಿ ಇರಬೇಕು. ಉದಾಹರಣೆಗೆ ನೀವು ಮಜ್ಜಿಗೆ ಕುಡಿದು ಮಲ್ಕೊಳ್ಬಹುದು, ಅಥವಾ ಯಾವುದಾದ್ರೂ ಏನಂದ್ರೆ ಒಂದು ಹಣ್ಣಿನ ಜ್ಯೂಸನ್ನು ಕುಡಿಬಹುದು, ಅಥವಾ ಬಾರ್ಲಿ ಜ್ಯೂಸನ್ನು ಕುಡಿಬೋದು. ಸೊ ಟೋಟಲ್ ಆಗಿ ಹೇಳಬೇಕಾದ್ರೆ ಈ ಒಂದು ಲಿಕ್ವಿಡ್ ಜ್ಯೂಸನ್ನು ಕುಡಿಯೋದ್ರಿಂದ ಏನಾಗುತ್ತೆ, ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಏನಂದ್ರೆ ನಿಧಾನವಾಗಿ ಏನಂದ್ರೆ ಮೆಟಾಬಾಲಿಸ್ ಆಗುತ್ತೆ. ಯಾವಾಗ ನಾವು ಈ ಸೂರ್ಯ ಉದಯ ಆಗ್ತಾ ಇದ್ದಂಗೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಏನಂದ್ರೆ ಜೀರ್ಣಕ್ರಿಯೆ ಚೆನ್ನಾಗಿ ಆಕ್ಟಿವೇಟ್ ಆಗುತ್ತೆ.
ರಾತ್ರಿ ಆಗ್ತಾ ಇದ್ದಂಗೆ ಏನಾಗುತ್ತೆ, ನಮ್ಮ ಜೀರ್ಣಕ್ರಿಯೆ ಕುಗ್ಗಿ ಹೋಗುತ್ತೆ. ಸೊ ನೈಟ್ ಟೈಮಲ್ಲಿ ಏನಂದರೆ ನಮ್ಮ ಜೀರ್ಣಕ್ರಿಯೆ ಅಷ್ಟೊಂದು ಕ್ಲಿಯರ್ ಆಗಿ ಆಗಲ್ಲ. ಸೊ ಅದರಿಂದನೇ ಏನಂದರೆ ಸುಮಾರು ಜನರಿಗೆ ಈ ಕಾನ್ಸ್ಟಿಪೇಷನ್ ಆಗಿರ್ಬೋದು, ಪೈಲ್ಸ್ ಆಗಿರ್ಬೋದು, ಅಥವಾ ಈ ಸ್ಟೂಲ್ ಹಾರ್ಡ್ ಬರುವಂಥದ್ದು, ಈ ರೀತಿ ಹತ್ತು ಹಲವಾರು ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ಇದಕ್ಕೆ ಮುಖ್ಯವಾದ ಕಾರಣ ನಾವು ನೈಟಲ್ಲಿ ಏನಂದರೆ ಹೆವಿ ಫುಡ್ಡನ್ನು, ಹೆವಿ ಮೀಲನ್ನು ಸೇವನೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಸೊ ಹೆವಿ ಫುಡ್ ಬದಲಾಗಿ ಏನಂದರೆ ನಾವು ಲಿಕ್ವಿಡ್ ಫುಡ್ಡನ್ನು ಜಾಸ್ತಿ ಯೂಸ್ ಮಾಡುವಂಥ ಒಂದು ಹವ್ಯಾಸವನ್ನು ಬೆಳೆಸ್ಕೊಳ್ಬೇಕು. ಸೊ ನೋಡಿ ವೀಕ್ಷಕರೇ, ಇಷ್ಟೇ ಓಕಿನಾವಾದ ಜೀವನ ಶೈಲಿಯಿಂದ ನಾವು ಕಲಿಯಬೇಕಾದಷ್ಟು ತುಂಬಾನೇ ಇದೆ. ಸಂಸ್ಕರಿಸಿದ ಆಹಾರವನ್ನು ಸೇವಿಸಬೇಕು, ಆದರೆ ಕಡಿಮೆ ಪ್ರಮಾಣದಲ್ಲಿ ಸೇವಿಸಬೇಕು. ಹೊಟ್ಟೆ ಪೂರ್ತಿಯಾಗಿ ಏನಂದರೆ ತಿನ್ನುವಂಥ ಹವ್ಯಾಸ ನಾವೆಲ್ಲರೂ ಬಿಟ್ಟು ಬಿಡಲೇಬೇಕು. ಜೊತೆ ಜೊತೆಗೆ ಜೀವನಕ್ಕೆ ಒಂದು ಗುರಿ ಇಟ್ಕೊಂಡಿದ್ದೇ ಆದಲ್ಲಿ ನಮ್ಮ ಒಳ್ಳೆಯ ಸ್ನೇಹಿತರೊಂದಿಗೆ ಬೆರೆಯುವಂಥದ್ದು ಅಥವಾ ದೀರ್ಘಾಯುಷ್ಯ ಎನ್ನುವಂಥದ್ದು ಕೇವಲ ಒಂದು ಲೆಕ್ಕ ಅಲ್ಲ, ಇದು ಒಂದು ಗುಣಮಟ್ಟದ ಬದುಕಿನ ಲೆಕ್ಕ. ಸೊ ಹಾಗಾಗಿ ಈ ಜಪಾನಿನ ಓಕಿನಾವಾ ಜನರು ಪಾಲನೆ ಮಾಡುವಂಥ ಈ ಒಂದು ಡಯಟ್ ನಾವು ಚಾಚೂ ತಪ್ಪದೆ ನಾವು ಫಾಲೋ ಮಾಡೋದ್ರಿಂದ ಏನಾಗುತ್ತೆ ವೀಕ್ಷಕರೇ, ನಮಗೆ ನಮ್ಮ ದೇಹಕ್ಕೆ ತುಂಬಾನೇ ಲಾಭ ಸಿಗುತ್ತೆ. ಮುಖದ ಮೇಲೆ ನೆರಿಗೆಗಳಾಗಿರ್ಬೋದು, ಸುಕ್ಕುಗಳಾಗಿರ್ಬೋದು, ಚರ್ಮದಲ್ಲಿ ಕಾಂತಿ ಬರುವಂಥದ್ದು ಅಥವಾ ಕೂದಲಿನಲ್ಲಿ ಬೆಳವಣಿಗೆ ಕಾಣುವಂಥದ್ದು, ದೇಹ ಏನಂದರೆ ದಷ್ಟಪುಷ್ಟ ಆಗುವಂಥದ್ದು, ದೇಹದಲ್ಲಿ ಶಕ್ತಿ ಬರುವಂಥದ್ದು. ಸೊ ಬೇಕಾದರೆ ನಿಮ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಏನಾದರೂ ಬೇಕಾದರೆ ನೀವು ಗೂಗಲ್ ಮಾಡಿ ನೋಡ್ಬೋದು. ಜಾಪಾನೀಸ್ ಓಕಿನಾವಾ ಡಯಟ್ ಪ್ಲ್ಯಾನ್ ಅಂತ ನೀವು ಅಲ್ಲಿ ಟೈಪ್ ಮಾಡಿದರೆ ನಿಮಗೆ pin to pin scientific research base ಕಂಟೆಂಟ್ಗಳೇನೆಂದರೆ ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಹಾಗಾಗಿ ವೀಕ್ಷಕರೇ, ಈ ಒಂದು ಜಪಾನಿನ ಓಕಿನಾವಾ ಜನರ ಒಂದು ಲೈಫ್ ಸ್ಟೈಲು ಅಥವಾ ಡಯಟ್ ಪ್ಲ್ಯಾನನ್ನು ನೀವೆಲ್ಲರೂ ಫಾಲೋ ಮಾಡಿ ಜೀವನದಲ್ಲಿ ನಗ್ನಗ್ತಾ ಖುಷಿ ಖುಷಿಯಾಗಿರಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಆರೋಗ್ಯವಾಗಿರಿ, ಖುಷಿ ಖುಷಿಯಾಗಿರಿ, ನಗ್ತಾ ಇರಿ. Thank you.